ಹಾಯ್ ಫ್ರೆಂಡ್ಸ್, ಇವತ್ತು ಹಾಲಿನ ಪುಡಿಯಿಂದ ಗುಲಾಬ್ ಜಾಮೂನ್ ಮಾಡ್ತಾ ಇದ್ದೀನಿ. ಇದು ಅಂಗನವಾಡಿಯಲ್ಲಿ ಕೊಟ್ಟಿರೋ ಹಾಲಿನ ಪುಡಿ, ಮನೆಯಲ್ಲಿ ಬಹಳ ದಿನದಿಂದ ಹಾಗೆ ಇತ್ತು. ಅದರಲ್ಲಿ ಇವತ್ತೊಂದು ಗುಲಾಬ್ ಜಾಮೂನ್ ಮಾಡ್ತಾ ಇದ್ದೀನಿ. ಟೇಸ್ಟ್ ತುಂಬಾ ಚೆನ್ನಾಗಿ ಬಂದಿತ್ತು. ಹ್ಮ್ ಚೆನ್ನಾಗಿದೆ. ಬನ್ನಿ ರೆಸಿಪಿ ಹೇಳ್ತೀನಿ. ನಿಮ್ ಗುಲಾಬ್ ಜಾಮೂನು ನೋಡಿ ಈ ತರ ಆಗ್ಬಾರ್ದು ಅಂದ್ರೆ ಫುಲ್ ವಿಡಿಯೋ ನೋಡಿ. ಮೊದಲು ನಾನಿಲ್ಲಿ ಮೂರು ಕಪ್ಪು ಹಾಲಿನ ಪುಡಿ ಮಿಲ್ಕ್ ಪೌಡರ್ ಹಾಕೊಳ್ತಾ ಇದ್ದೀನಿ. ಮೂರು ಕಪ್ ಇದೆ. ಮೂರು ಕಪ್ ಹಾಲಿನ ಪುಡಿಗೆ ಒಂದು ಸ್ಪೂನ್ ಚಿರೋಟಿ ರವೆ, ಒಂದು ಸ್ಪೂನ್ ತುಪ್ಪ, ಇಷ್ಟನ್ನ ಹಾಕಿ ಒಂದ್ ಐದು ನಿಮಿಷ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಾದ್ಮೇಲೆ ಒಂದು ಕಾಲ್ ಕಪ್ಪು ಹಾಲು ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮೂರು ಕಪ್ ಹಾಲಿನ ಪುಡಿಗೆ ಒಂದು ಕಾಲು ಕಪ್ಪು ಹಾಲು ಹಾಕೊಂಡಿದ್ದೀನಿ. ನೀಟಾಗಿ ಇದೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಇದು ನೋಡಿ ಸಾಫ್ಟ್ ಆಗಿ ಬರ್ಬೇಕು, ಜಾಸ್ತಿ ಗಟ್ಟಿನೂ ಇರಬಾರ್ದು. ಸಾಫ್ಟ್ ಆದ್ಮೇಲೆ ಇದನ್ನ ಮುಚ್ಚಳ ಮುಚ್ಚಿ ಒಂದ್ ಐದು ನಿಮಿಷ ಬಿಟ್ಬಿಡ್ಬೇಕು. ಅಷ್ಟರಲ್ಲಿ ನಾವು ಒಂದು ಪಾಕ ರೆಡಿ ಮಾಡ್ಕೊಳ್ಳೋಣ. ಪಾಕಕ್ಕೆ ಎರಡು ಕಪ್ಪು ಸಕ್ಕರೆ ಹಾಕೊಂಡಿದ್ದೀನಿ, ನಾಲ್ಕು ಕಪ್ಪು ನೀರು ಹಾಕೊಂಡಿದ್ದೀನಿ. ಎರಡು ಕಪ್ಪು ಸಕ್ಕರೆಗೆ ನಾಲ್ಕು ಕಪ್ಪು ನೀರು. ಇದ್ರ ಜೊತೆ ಒಂದು ಏಲಕ್ಕಿನ ಪುಡಿ ಮಾಡಿ ಹಾಕೊಂಡಿದ್ದೀನಿ. ಇದು ಒಂದ್ ಐದು ನಿಮಿಷ ಕುದಿಸ್ಕೋಬೇಕು, ಪಾಕ ರೆಡಿ ಆಗುತ್ತೆ. ಇದನ್ನ ಜಾಸ್ತಿ ಪಾಕ ಮಾಡೋ ಅವಶ್ಯಕತೆ ಇಲ್ಲ, ಒಂದ್ ಐದು ನಿಮಿಷ ಕುದಿ ಬಂದ್ರೆ ಸಾಕು. ನೋಡಿ ಇವಾಗ ಇದು ಆ ಜಾಮೂನ್ಗೆ ರೆಡಿ ಆಗಿರುತ್ತೆ. ಇದನ್ನ ಇವಾಗ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ಕೋಬೇಕು. ಬಿಸಿ ಬಿಸಿಯಾಗಿರೋ ಎಣ್ಣೆಗೆ ಹಾಕೊಡ್ತಾ ಇರ್ಬೇಕು. ಜಾಸ್ತಿ ಬಿಸಿ ಇರಬಾರ್ದು ಎಣ್ಣೆ, ಮೀಡಿಯಂ ಆಗಿರ್ಬೇಕು. ಲೋ ಫ್ಲೇಮ್ ಅಲ್ಲೇ ಬೇಯಿಸ್ಕೋಬೇಕು ಇದನ್ನ. ಎಣ್ಣೆ ಎಣ್ಣೆನು ಕಡಿಮೆ ಉರಿಯಲ್ಲಿ ಇರ್ಬೇಕು. ಒಂದ್ ಐದ್ ನಿಮಿಷ ಇದು ಕಲರ್ ನೋಡಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಮಾಡ್ಕೋಬೇಕು. ಜಾಸ್ತಿ ಉರಿ ಇದ್ರೆ ನೋಡಿ ಗುಲಾಬ್ ಜಾಮೂನು ಬ್ಲಾಕ್ ಬಂದ್ಬಿಡುತ್ತೆ. ಕಡಿಮೆ ಉರಿಯಲ್ಲಿ ಮಾಡ್ಕೊಬೇಕು. ನೋಡಿ ಇದು ನಾನು ಫಸ್ಟ್ ಹಾಕಿದ್ದು ಫುಲ್ ಬ್ಲಾಕ್ ಆಗೋಯ್ತು, ಅದಕ್ಕೆ ಅದನ್ನ ಹಾಕ್ಲಿಲ್ಲ. ಆಮೇಲೆ ಇದು ರೆಡಿ ಆದ್ಮೇಲೆ ಆ ಪಾಕಕ್ಕೆ ಹಾಕೊಂಡ್ರೆ ಒಂದ್ ಹತ್ತು ನಿಮಿಷ ಇಲ್ಲ ಕಾಲ್ ಗಂಟೆ ಇದು ನೆನ್ ಚೆನ್ನಾಗಿ ನೆನೆಯುತ್ತೆ. ಆದ್ಮೇಲೆ ನಾವು ಬ್ಯಾಟಿಂಗ್ ಮಾಡ್ತಾ ಇರೋದು. ಇದು ಕಮ್ಮಿ ಒಂದೊಂದ್ ಎರಡು ಅವರ್ ನೆನೆದ್ರೆ ಸಖತ್ತಾಗಿರುತ್ತೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ. ನಮ್ಮ ಪೇಜ್ ಇನ್ನ ಯಾರಾದ್ರೂ ಫಾಲೋ ಮಾಡಿಲ್ಲ ಅಂತ ದಯವಿಟ್ಟು ಬೇಗ ಬೇಗ ಫಾಲೋ ಮಾಡ್ಕೊಳ್ಳಿ. ಹಾಗೆ ಬಯೋದಲ್ಲಿ ನಂದು ಯೂಟ್ಯೂಬ್ ಚಾನೆಲ್ದು ಲಿಂಕ್ ಇದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.